ಇವತ್ತು ನಮ್ಮ GADAG ದಾಗ ಇದು ದೊಡ್ಡ ಕುಂಭಮೇಳ ನಡೀತಾ ಇದೆ. ಅತಿ ಅತಿ ATIRUDRAMAHAYAG ಅಂತ ಕುಂಭಮೇಳ ನಡೆಸ್ತಾ ಇದ್ದಾರೆ. ನಮಗೆ PRAYAGRAJ ಕ್ಕೆ ನಮ್ಗೆ ಹೋಗಕ್ಕೆ ಆಗಲಿಲ್ಲ, ಆದ್ರೆ ಅದೇ ಥರ ನಮ್ಮ GADAG ದಾಗ ಇವತ್ತು ನಡೆಸ್ಕೊಡತ್ತಾರು. ಭಾಳ ಚೆನ್ನ ತುಂಬ ಚೆನ್ನಾಗಿ ನಡೆಸ್ಕೊಡತ್ತಾರು. ಅದ್ಭುತವಾಗಿದೆ ಮತ್ತು ಪೂಜೆ ಎಲ್ಲನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಕ್ಕೆ ಆಗಲಿಲ್ಲ ನಮ್ಗೆ. ಇವತ್ತು ನಮಗೆ ಇಲ್ಲಿ ದರ್ಶನ ಆಯಿತು, ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ಊಟದ ವ್ಯವಸ್ಥೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರದ್ದು ವ್ಯವಸ್ಥೆ ಆಗಲಿ ನೀಟಾಗಿ ಮಾಡ್ಕೊಂಡು ಹೊಂಟಿದ್ದಾರೆ, ಚೆನ್ನಾಗಿದೆ ಎಲ್ಲ. ನಿನ್ನೆನೂ ಚೆನ್ನಾಗಿ ಮಾಡಿದರು ಸ್ವೀಟ್, ಗೋಧಿ ಹುಗ್ಗಿ, ಅನ್ನ ಸಾರು. ನಮ್ಮದು ಟ್ರೆಡಿಷ್ನಲ್ ಏನೈತೆ ಅದ ಥರನೂ ಮಾಡ್ತಾ ಇದ್ದಾರೆ. ಇವತ್ತು ಚೆನ್ನಾಗಿ ಮಾಡಿದ್ದಾರೆ ಸ್ವೀಟ್. ಇವತ್ತು ಕಡ್ಲೆಬೇಳೆ ಮತ್ತು ಸಾಬುದಾನಿಯಾಗಿ ಪಾಯಸ ಮಾಡಿದರು. ಚೆನ್ನಾಗಿದೆ ಊಟ ಎಲ್ಲ. ನಮಗೆ ಇವತ್ತು ಇದನ್ನು ನೋಡಕ್ಕೆ ನಮಗೆ ಪುಣ್ಯ ಸಿಕ್ಕಿದೆ ನಾವು GADAG ದಾಗ ಇರೋದ್ರಿಂದ. ಸೊ ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನಾವು GADAG ನಿಂದ ಬಂದಿದ್ದೇವೆ. ನಾವು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಎಲ್ಲ ದರ್ಶನ ತಗೊಳಕ್ಕೆ ಆಗೋದಲ್ಲ, ಆಗದ ಕಾರಣ ಇಲ್ಲೇ ಪೂಜೆಯನ್ನು ಇಟ್ಟುಕೊಂಡು, ಆಗ ನಿನ್ನೆ ಕುಂಭಮೇಳವನ್ನು ಇಟ್ಟಿದ್ದರು. ಐದು ಸಾವಿರ ಜನ ಬಂದಿದ್ದರು ನಿನ್ನೆ. ನಾವು ಕುಂಭ ಹೊತ್ಕೊಂಡಿದ್ವಿ. ನಿನ್ನೆ ಕುಂಭ ಪೂಜೆ ಮಾಡಿದ್ವಿ. ಆಮೇಲೆ ದರ್ಶನ ಆಯ್ತು. ನಿನ್ನೆ ಭಾಳ ಚಲೋ ಆಯಿತು. ಆಮ್ಯಾಗ ಎಲ್ಲ ಸಾಧುಗಳು ಬಂದಿದ್ದಾರೆ ಹಿಮಾಲಯದಿಂತ್ರ, ಅವ್ರ ದರ್ಶನ ಆಯ್ತು. ಅಜ್ಜಾರು ಬಂದಿದ್ದರು, ಕಲ್ಲಯ್ಯ ಅಜ್ಜಾರು, ಅವ್ರ ದರ್ಶನ ಆಯ್ತು. ಆಮ್ಯಾಗ ಪ್ರಸಾದ ಸೇವೆನೂ ಚಲೋ ಮಾಡಿದ್ದಾರೆ. ನಿನ್ನೆ ಶಾವ್ಗೆ ಪಾಯಸ ಇಟ್ಟಿದ್ರು, ಇವತ್ತು ಗೋಧಿ ಹುಗ್ಗಿ ಮಾಡಿಸಿದ್ರು, ಅನ್ನ ಸಾರು ಮಾಡಿಸಿ ಚಲೋ ಇದೆ ಪ್ರಸಾದ. ಆಮ್ಯಾಗ ಎಲ್ಲೆಲ್ಲಿಯೋ ಜನ ಬಂದು ದರ್ಶನ ತಗೊಂಡು ಹೊರಟಿದ್ದಾರೆ. ನಾವು ದರ್ಶನ ಈಗ ಎಂಟು ದಿವ್ಸ ಇದೆ, ಎಂಟು ದಿವ್ಸನೂ ಬರ್ಬೇಕು ಅಂದ್ಕೊಂಡೆ. ಮಕ್ಕಳಿಗೆ ನಮಗೆ ಎಲ್ಲ ಪುಣ್ಯ ದೊರಕುತ್ತಂತೇಳಿ ಇಲ್ಲಿ ಬಂದು ಹೊಂಟಿದ್ದೇವೆ. ಇವತ್ತು ರುದ್ರಾಕ್ಷಿ ಕೊಟ್ಟಿದ್ದಾರೆ, ಹಾಗಾಗಿ ರುದ್ರಾಕ್ಷಿ ತಗೊಂಡು ಮಕ್ಕಳಿಗೆ ಕಟ್ಟಿದ್ರೆ ಆತಂದು ತಗೊಂಡು ಹೋಗಾಕಲಿಕ್ಕೆ ಬಂದಿದ್ದೇವೆ GADAG ಲಿಂತ್ರ.
ನಮಸ್ಕಾರ ರೀ, ನನ್ನ ಹೆಸರು ಸುಧಾ ಕೆರೂರು. ನಾನು ಬಸವೇಶ್ವರ ನಗರ್ ಶಾಪುರ್ ಪೇಟೆಲಿಂದ ಬಂದೀನಿ. ನಿನ್ನ ಕಾರ್ಯಕ್ರಮ ಭಾಳ ಅದ್ದೂರಿಯಾಗಿ ಐತ್ರಿ. ನಿನ್ನ ಕುಂಭಮೇಳ ಸಾವಿರಾರು ಜನ ಬಂದಿದ್ರಿ, ಎಲ್ಲ ಚಲೋ ಐತ್ರಿ. ಆಮೇಲೆ ಇಲ್ಲಿ ಬ ಇಲ್ಲಿ ಬರೋಣ ಆಮೇಲೆ ಎಲ್ಲರೂ ಅತಿ ರುದ್ರ ಅತಿ ಮಹಾರುದ್ರ ಅವರು ಸ್ವಾಮಿಗಳದು ಅವ್ರದ್ದೆಲ್ಲ ದರ್ಶನ ತೊಗೊಂಡೇವ್ರಿ. ಅವರು ಪಾಪ ಎಲ್ಲರೂ ನಮಸ್ಕಾರ ಮಾಡಿದ್ರು, ಏನೂ ಅಲ್ಲಿಲ್ರಿ, ಎಲ್ಲ ದರ್ಶನ ಚಲೋ ಕೊಟ್ರಿ ನಮಗೆ. ಆಮೇಲೆ ನಿನ್ನ ಎಲ್ಲ ಥರ ಇವು ಡಾನ್ಸ್ ಅದು ಇದು ರೀ, ಇವು ಏನು ನೃತ್ಯ ಇದು ರೀ, ಅವ್ರವರು ವೇದಿಕೆ ಮ್ಯಾಗ ಪ್ರದರ್ಶನ ಮಾಡಿದರು. ಅದು ಎಲ್ಲ ಅಚ್ಚುಕಟ್ಟಾಗಿ ಐತ್ರಿ. ಆಮೇಲೆ ಇವತ್ತಿನ ಪ್ರಸಾದ ಸೇವೆನೂ ಭಾಳ ಚಲೋ ಐತ್ರಿ. ಇವತ್ತು ಹೆಸರು ಬೇಳೆ ಪಾಯಸ ಮತ್ತು ಅದ್ರಾಗ ಸಾಬುದಾಣಿ ಖೀರು ಒಟ್ಟೆಲ್ಲ ಚಲೋ ಮಾಡ್ಯಾರ ರೀ. ಅನ್ನ ಸಾರು ನಾಂತ್ರು ಸಾರು ಚಲೋ ಆಗ್ಯದತ್ತ ಎರಡು ಎರಡು ಸರಿ. ನಿನ್ನೆ ನಿನ್ನೂ ಗೋಧಿ ಹುಗ್ಗಿನೂ ಚಲೋ ಆಗೈತ್ರಿ. ಗೋಧಿ ಹುಗ್ಗಿ, ಅನ್ನ ಸಾರು, ಉಪ್ಪಿನಕಾಯಿ ಇವೆಲ್ಲ ಚಲೋ ಆಗೈತ್ರಿ. ಅದಕ್ಕೆ ಎರಡೆರಡು ಬೇರೆ ಬಂದು ಊಟ ಮಾಡ್ಕೊಂಡು ಹೊಂಟೇವಿ ರೀ. ನೀವು ಎಲ್ಲರೂ ಬರ್ರಿ, ಆದಷ್ಟು ನಿಮ್ಮ ಮನ್ಯಾಗ ಮಕ್ಳಿಗೆ ಅದೆಲ್ಲರಿಗೆ ಕರ್ಕೊಂಡು ಬರ್ರಿ. ರುದ್ರಾಕ್ಷಿ ಕೊಡಾಕತ್ತಾರತ್ತ, ಆಮೇಲೆ ಮಕ್ಳು ಆಗ್ಲಾರ್ದವ್ರಿಗೂ ನೋಡ್ತಾರತ್ರಿ.
ಮನ್ಯಾಗ ಸಣ್ಣ ಹುಟ್ಟಿನ ಖುಷಿನ ಹಿಡ್ಕೊಂಡು ಅಜ್ಜ ಅಮ್ಮರ ತನಕ ಬರ್ರಿ, ಎಲ್ಲರೂ ಬಂದು ಇದು ಅವ್ರದ್ದು ದರ್ಶನ ತೊಗೊಂಡು ಹೋಗ್ರಿ. ಆದ್ರೆ ನೀವೆಲ್ಲರೂ ಬರ್ರಿ, ನಮಗಂತೂ ಭಾಳ ಖುಷಿ ಆಗಕತ್ತದ್ರಿ.
ಪುಸ್ತಕ ನಗರವಾದ ಈ ಗದಗ ಬೆಟಗೇರಿ ಮಹಾಸಭೆಯಲ್ಲಿ ಮಹಾನಗರದಲ್ಲಿ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಕೈಗೊಂಡದ್ದು ಬಹಳ ಸಂತೋಷ ಸಂಗತಿ. ಈ ಒಂದು ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಈ ಸಂಭ್ರ ಈ ಒಂದು ವಿಶೇಷ ಪೂಜೆಯು ಎಲ್ಲರಿಗೊಂದು ಸಂಭ್ರಮವನ್ನು ತಂದೈತೆ. ನಾವು ಇದು ಒಂದು ಮಾಡಿಕೊಟ್ಟಂಥ ಈ ಕಮಿಟಿಯವರಿಗೆ ನಾವು ವಂದನೆ ಸಲ್ಲಿಸ್ತೇವೆ.
ನಾವು ಕಿತ್ತೂರು ಚೆನ್ನಮ್ಮನ ಸರ್ಕಲ್ ಕಡೆಯಿಂದ ಬಂದೇವಿ. ನಿನ್ನೆ ಕುಂಭಮೇಳ ಕಡೆಗೆ ಹೋಗಿದ್ವಿ. ಎಲ್ಲ ಅದು ಕೊಡ ಅದು ತೊಗೊಂಡು ಕುಂಭಮೇಳ ಮಾಡಿಕೊಂಡು ಅಲ್ಲಿ ಇಲ್ಲಿದ್ದ ಸುರಕ್ಷಿತವಾಗಿ ನಡ್ಕೊತ ಇಲ್ಲಿ ಇದಕ್ಕೆ ಬಂದೀವಿ ರೀ. ಅಷ್ಟೇ ಇದಕ್ಕೆ ಏನಿದೆ ಶಿರ್ಡಿ ಅಷ್ಟಿಗೆ ಬಂದೀವಿ ರೀ. ಎಲ್ಲ ಚಲೋ ಆತು. ಆಮೇಲಿಂದ ಊಟದ ವ್ಯವಸ್ಥೆ ಚಲೋ ಆತು. ನೀನು ಗೋಧಿ ಹುಗ್ಗಿ, ಅನ್ನ ಸಾರು, ಯಾರ್ಯಾರಿಗೆ ಏನೇನು ಇದು ಇಲ್ದಂಗೆ ಎಲ್ಲರ್ಗೆ ಊಟದ ವ್ಯವಸ್ಥೆ ಚಲೋ ಆತು ರೀ. ಮನ್ಯಾಗ ನಾವೆಲ್ಲರೂ ಖುಷಿಲಿದ್ದ ಮನೆ ಕುಟುಂಬ ಸತ ಎಲ್ಲರೂ ಬಂದಿದ್ವಿ ರೀ. ಚಲೋತ್ನಾಗ ಕುಂತು ಎಲ್ಲ ನೋಡಿಕೊಂಡು ಇದನ್ನ ಮಾಡ್ಕೊಂಡು ನಾ ಖುಷಿಲಿದ್ದ ಹೋದ್ವಿ ರೀ. ಭಾಳ ಚಲೋ ಆತು. ಈ ಗದಗ್ನಾಗ ಇದು ಆಗಿದ್ದಿಲ್ಲ, ಇದು ಕುಂಭಮೇಳ ಅದು ಎಲ್ಲ ಇದು ಅಗ್ನಿ ಇದ್ರದ್ದು ಎಲ್ಲ ಚಲೋ ಆತು.
ರೇಖಾ ಮೂರ್ಶಿಳಿ. ಇಂಥ ಗದಗ ಪುಟ್ಟರಾಜಜ್ಜರ ಗದ್ಗಿ ಒಳಗೆ ಇಂಥ ಕಾರ್ಯಕ್ರಮ ನಡ್ಸಾತಾರಲ್ಲ, ಅದ ಒಂದು ನಮ್ಗೆ ಪುಣ್ಯವಾದ ದರ್ಶನವಾಗೈತಿ. ನಿನ್ನೆ ನಾವು ಬೆಳಗ್ಗೆ ಎಂಟು ಗಂಟೆ ಕೇಳಿದ್ರು ಬಂದ್ವಿ. ಅಗ್ನಿ ಕುಂಭಮೇಳ ಒಳಗೆ ಭಾಗವಹಿಸಿದ್ವಿ, ಕುಂಭ ತೊಗೊಂಬಂದ್ವಿ. ಇಲ್ಲಿ ಟೈಮ್ ಪ್ರಕಾರ ಪ್ರಸಾದ ಅದು ಎಲ್ಲ ವ್ಯವಸ್ಥೆ ಚಲೋ ನಡ್ಸ್ಯಾರ. ಇಲ್ಲಿ ಅಂತ ಶುದ್ಧವಾದ ಗಾಳಿಯನ್ನು ತಗೊಳೋದ್ರಿಂದ ನಮ್ದು ಶರೀರದಾಗಿರುವಂಥವೆಲ್ಲ ಇದು ಕಲ್ಮಶಗಳು ಹೋಗುತ್ತವೆ, ಮನಸ್ಸಿಗೆ ಸಮಾಧಾನ ಸಿಕ್ತು. ಇನ್ನೂ ಬರ್ಬೇಕು ಹೆಚ್ಚಿನ ರೀತಿಲಿಂತ ಅನ್ಸಾಕತ್ತೈತಿ ನಮ್ಗೆ. ಇದನ್ನೆಲ್ಲ ಮಾಡಿದ ಕಾರ್ಯಕ್ರಮಕ್ಕೆ ಕಮಿಟಿಯವ್ರಿಗೆ ನಮಸ್ಕಾರಗಳು.
ನಮಸ್ಕಾರ, ನನ್ನ ಹೆಸರು ಮಂಗ್ಲಾ ಅಂತೇಳಿ, ಮಂಗ್ಲಾ ಮಂಜುನಾಥ್ ಕಾಸಿಗವಿ ಅಂತೇಳಿ. ಒಟ್ನಲ್ಲಿ ಏನಂದ್ರೆ PRAYAGRAJ ಕ್ಕೆ ಬಡವ್ರ ಬಗ್ರಿಗೆ ಹೋಗಕ್ಕಾಗಿಲ್ಲಲ್ಲ, ಇಲ್ಲೆಲ್ಲ ಅಜ್ಜಗಳ್ನ ನೋಡೇವಲ್ಲ, ಅದ ನಮ್ಗೊಂದು ಪುಣ್ಯ. ನಿನ್ನೆಲ್ಲ ಶಾಂತರೀತವಾಗಿ ನಡ್ದೈತಿ, ಎಲ್ಲ ಚಲೋ ರೀತಿಲೇ ನಡ್ಯಾಕತ್ತೈತಿ, ಪ್ರಸಾದದ್ದು ಸರಿಯಾಗಿ ನಡ್ದೈತಿ. ಒಟ್ಟು ಏನಪ್ಪ ಅಂದ್ರೆ ನಮಗೆ ಇದು ಸಿಕ್ಕಿದ್ದು ದರ್ಶನ ಎಲ್ಲ ಚಲೋ ರೀತಿ ಆಗೈತೆ ಅನ್ನೋದು ಒಂದೇ ನಮಗೆ ಪುಣ್ಯ.
ಇನ್ನಾಗ ಭಾಳ ಚಲೋ ಆತ್ರಿ. ಇಂಥ ಅಜ್ಜಾರು ಬರ್ಬೇಕಾರೆ ಪುಣ್ಯ ಮಾಡೇವಿ ನಾವು. ನಮ್ಮ ಗದಿನೊಳಗೆ ಹೆಚ್ಚಾಗಿ ಈ ಥರ ನಡೀಲಿ, ಎಲ್ಲ ಶಾಂತಿ ಸಂಭ್ರಮ ಇರಲಿ, ಒಳ್ಳೆಯ ಎಲ್ಲ ಜನಕ್ಕೆ ಒಳ್ಳೆಯದಾಗಲಿ. ಅದನ್ನು ಬೇಡಿಕೊಂಡು ದರ ವರ್ಷ ಈ ಥರ ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಗದುಗಿನ ಗದ್ದುಗೆಯಲ್ಲಿ ಶ್ರೀ ಕುಮಾರೇಶ, ಗುರು ಪಂಚಾಕ್ಷರೇಶ, ಗುರು ಪುಟ್ಟರಾಜರ ಇರುವಂಥ ಈ ಜಗದೊಳಗೆ ಗದುಗಿನ ಶ್ರೀ ಶಿವಾನಂದ ಶಿವಯೋಗಿಗಳು, ತೋಂಟದ ಸಿದ್ಧಲಿಂಗೇಶ ಇರುವಂಥ ಈ ಕ್ಷೇತ್ರದೊಳಗೆ ನಮ್ಮ ಈ ನಿರೀಕ್ಷೆಗೂ ಮೀರಿದ ಈ ಅತಿರುದ್ರಯಾಗ ಕಿರು ಕುಂಭಮೇಳವನ್ನು PRAYAGRAJ ದಲ್ಲಿ ಯಾರೂ ನಾವು ಹೋ ಬಡ ಮಧ್ಯಮ ವರ್ಗದವರು, ಕೆಳವರ್ಗದವರು ಯಾರೂ ಹೋಗ್ಲಿಕ್ಕೆ ಆಗಲಿಲ್ಲಲ್ಲ, ಅವರು ಈ ಕಾರ್ಯಕ್ರಮವನ್ನು ಭಾಳ ಅಚ್ಚು ಅತ್ತು ಅತ್ಯುನ್ನತವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮ ನೋಡಲಿಕ್ಕೆ ಭಾಳ ಆನಂದ ಅನಿಸ್ತದೆ. ನಿನ್ನೆಯಿಂದ ಮೊದಲನೇದಾಗಿ ನಿನ್ನೆ ಈ ಕಾರ್ಯಕ್ರಮದ ಮೊದಲನೆಯ ದಿನದಿಂದ ಅತಿ ಉತ್ತಮವಾಗಿ ಕುಂಭಮೇಳ ನಡೀತು. ಈ ಸಾ ನಾಗಾ ಸಾಧುಗಳು ಸಮ್ಮುಖದಲ್ಲಿ ಮತ್ತು ರಾಜಕೀಯ ಮುಖಂಡರು, ಗಣ್ಯ ವ್ಯಕ್ತಿಗಳು, ಮಾಜಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅತ್ಯುತ್ತಮವಾಗಿ ಕಾರ್ಯಕ್ರಮ ಜಾರಿಗೆ ಬಂತು. ತದನಂತರ ನಿನ್ನೆ ಸಾಯಂಕಾಲ ಅಗ್ನಿಯ ಒಂದು ಪ್ರಾರಂಭೋತ್ಸವದ ಕಾರ್ಯಕ್ರಮವನ್ನು ಮಾಡಿದರು. ಬೆಳಗ್ಗೆ ತದನಂತರ ಬೆಳಗ್ಗೆ ಅತಿರುಗ್ಗಯ ರುದ್ರಯಾಗ ಪ್ರಾರಂಭ ಆಯಿತು. ತದನಂತರ ಎಲ್ಲ ಪ್ರಸಾದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ, ಮತ್ತೆಲ್ಲ ಅಹಿತಕರ ಘಟನೆಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ತುರ್ತು ಚಿಕಿತ್ಸೆಗೆ ಅಂತ ಆಂಬುಲೆನ್ಸ್ ಅಂತ ಎಲ್ಲ ವೈದ್ಯಕೀಯ ತಂಡನೂ ಕೂಡ ಇಲ್ಲಿ ಸಿದ್ಧತೆ ನಡೆಸಿದ್ದಾರೆ. ಅತ್ಯುತ್ತಮವಾಗಿ ಎಲ್ಲ ಈ ಸಮಿತಿಯವರು, ಅತಿರುದ್ರಯಾಗ ಯಾದ ಸಮಿತಿಯವರು ಅತ್ಯುನ್ನತವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಾ, ಈ ಕಾರ್ಯಕ್ರಮ ನಾವು PRAYAGRAJ ಯಾರೂ ನೋಡಿರಲಿಲ್ಲ, ಅವರು ಈ ಕಾರ್ಯಕ್ರಮವನ್ನು ನೋಡಿ ಭಾಳ ಸಂತೋಷ ಪಡ್ತಾ ಇದ್ದಾರೆ. ಮ ಎಲ್ಲ ಈ GADAG ಡಿಸ್ಟಿಕ್ ಕರ್ನಾಟಕ ನಾಡಿನಾದ್ಯಂತ ಎಲ್ಲರ ಚಿತ್ತ ಗದಗಿನತ್ತ ಅನ್ನೋ ಹಾಗೆ ಇವತ್ತು ಎರಡನೇ ದಿನ ಎಲ್ಲರ ಜನಸಮೂಹ ಭಾಳ ಕೂಡ್ತಾ ಇದೆ ದಿನದಿಂದ ದಿನಕ್ಕೆ. ಇವತ್ತು ನಾಗಸಾಧುಗಳ ಸಮ್ಮುಖದಲ್ಲಿ ಎಲ್ಲರೂ ರುದ್ರಾಕ್ಷಿಯನ್ನು ಪಡೆದುಕೊಂಡು ಆಶೀರ್ವಾದವನ್ನು ಪಡೆದುಕೊಂಡು ಪುನೀತರಾದರು ಅಂತ ಹೇಳ್ತಾ, ಈ ಇನ್ನೂ ಇನ್ನೂ ಏಳು ದಿನಗಳ ಬ ಇರುವುದರಿಂದ ತಾವೆಲ್ಲರೂ ಸುತ್ತಲಿನ ದಗ ಗದಗಿನ ಸುತ್ತಿನ ಸುತ್ತಮುತ್ತಲಿನ ಎಲ್ಲ ಡಿಸ್ಟಿಕ್ ಜಿಲ್ಲೆಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ.
ನಮಸ್ಕಾರ ಸರ್. ನಾವು ಡೈಲಿ ಹಗಲಿ ಒಂದು ಹದಿನೈದು ಸಾವಿರ, ರಾತ್ರಿ ಒಂದು ಹದಿನೈದು ಸಾವಿರ ಮಂದಿದು ಅಡುಗೆ ಮಾಡ್ತಾಯಿದ್ದೀವಿ. ನಿನ್ನೆದಂಕರ ಮುಗಿದೋತು. ಇವತ್ತು ಹೆಸರುಬೇಳೆ ಪಾಯಸ ಮಾಡಿದ್ದೀವಿ. ಒಂದು ಹದಿನೈದು ಸಾವಿರ ಮಂದಿದು ಹೆಸರುಬೇಳೆ ಪಾಯಸ, ಹನ್ನೆರಡರಿಂದ ಒಂದು ಹದಿನೈದು ಕ್ವಿಂಟಲ್ ರೈಸ್ ಮಾಡಿದ್ದೀವಿ. ಇವಾಗ ಒಂದು ಕೊಪ್ಪರಿಯಿಂದ ದೀಡ್ ಕೊಪ್ಪರಿಗೆ ಸಾಂಬಾರು ಮಾಡಿದ್ದೀವಿ. ಒಟ್ಟು ಟೋಟಲ್ ಏನೇ ಇಲ್ಲ ಅಂದ್ರೆ ಹದಿನೈದು ಸಾವಿರ ಮಂದಿ ಇಕ್ಕೇ ಉಣುತ್ತೆ. ಮತ್ತು ಹೊಳ್ಳಿ ಎಮರ್ಜೆನ್ಸಿ ಹೊಳ್ಳಿ ರೆಡಿ ಇಟ್ಟಿದ್ದೀವಿ ಈಗ. ಮತ್ತು ರಾತ್ರಿ ಬೇರೆ ಮಾಡ್ಬೇಕು ಸರ. ಈಗ ಅಂಕರ ಹದಿನೈದು ಸಾವಿರ ಮಂದಿದು ಅಡುಗೆ ರೆಡಿನೇ ಇದೆ. ಹೆಸರುಬೇಳೆ ಪಾಯಸ, ಉಪ್ಪಿನಕಾಯಿ, ರೈಸು, ಸಾಂಬಾರು ಎಲ್ಲ ರೆಡಿ ಇದೆ ಸರ್. ದಿನ ಡೈಲಿ ಸ್ವೀಟ ಚೇಂಜ್ ಐತೆ ಸರ. ನಿನ್ನೆ ಗೋಧಿ ಹುಗ್ಗಿ, ಇವತ್ತು ಹೆಸರುಬೇಳೆ ಪಾಯಸ, ನಾಳೆ ಬೆಲ್ಲದ ಬೇಳೆ ಪಾಯಸ ಐತಿ, ನಾಡ್ದು ಉದುರು ಸಜ್ಜಕ ಐತಿ. ಡೈಲಿ ಒಂದೊಂದು ದಿನ ಚೇಂಜ್ ಸ್ವೀಟ್, ಒಂದೇ ಸ್ವೀಟ್ ಇಲ್ಲ, ಡೈಲಿ ಚೇಂಜ್ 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 ಎಲ್ಲ ಚೇಂಜ್ ಐತಿ ರೀ. ಹೌದು, ಎಲ್ಲ ಲೋಕಲ್ ರೀ, ಲೋಕಲ್ ಎಲ್ಲ ಲೋಕಲ್ ರೀ, GADAG. ನಮ್ಮ ಹೆಸರು ರಮೇಶ್ ಹರ್ಲಾಪುರ ಅಂತೇಳಿ ಸರ್.
ಸರ್ ವಿಜಯ್ ಅಂತಂದು, ಇಲ್ಲೇ GADAG ನಮ್ಮದು ಸ್ಟಾಪ್ ಕ್ಯಾಟ್ರಿಂಗಿಂದ ಊಟಕ್ಕೆ ಬಡಿಸೋರು ನಾವು. ಇವತ್ತೇನಿಲ್ಲ ಅಂದರೂ ಒಂದು ನೂರು ಮಂದಿ ಟೀಮ್ ಐತೆ ನಮ್ಮದು. ನಿನ್ನೆ ಗೋಧಿ ಹುಗ್ಗಿ, ಅನ್ನ ಸಾರು, ಉಪ್ಪಿನಕಾಯಿ, ಹೊಳ್ಳಿ ಬೆಳಗ್ಗೆ ಶಿರಾ ಉಪ್ಪಿಟ್ಟು ನಾಷ್ಟ ಇತ್ತು ಒಂದು ಹತ್ತು ಹನ್ನೆರಡು ಸಾವಿರ ಮಂದಿದು. ಹೊಳ್ಳಿ ನಿನ್ನೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ಮಂದಿ ಮಧ್ಯಾಹ್ನ ಊಟ ಆಗೈತಿ. ಗೋಧಿ ಹುಗ್ಗಿ, ಅನ್ನ ಸಾರು, ಉಪ್ಪಿನಕಾಯಿ, ಒಳ್ಳೆ ನೀರು, ಒಳ್ಳೆ ಇವತ್ತು ಹೆಸರುಬೇಳೆ ಪಾಯಸ, ಒಳ್ಳೆ ಅನ್ನ ಸಾಂಬಾರು, ಒಳ್ಳೆ ಉಪ್ಪಿನಕಾಯಿ. ಇವತ್ತೊಂದು ಹತ್ತರಿಂದ ಹದಿನೈದು ಸಾವಿರ ಮಂದಿದು ಅಡಿಗೆ ರೆಡಿ ಐತಿ. ಈಗ ಸ ಚಾಲೂ ಆಗಿ ಒಂದು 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 ದೇಡ್ ತಾಸು ಆತು. ಈಗ ಹನ್ನೆರಡುವರೆಗೆ ಊಟ ಸ್ಟಾರ್ಟ್ ಆಗೈತಿ. ಕುಂ ಕುಂಭಮೇಳದಾಗ ನಮ್ಗೆ ಭಾಗ್ಯ ಅದು ಸಿಕ್ಕೈತಂದ್ರೆ ನಮ್ಮದು ಪುಣ್ಯ ರೀ. ಏನು ರೀ, ಎಲ್ಲ ಲೇಬರ್ ತೊಗೊಂಡು ಮಾಡಾಕುಂತೀವಿ. ಹಾಂ, ಎಲ್ಲ ಭಕ್ತಾದಿಗಳು ಮತ್ತು ಶಾಂತರಿಂದ ಊಟ ಮಾಡಾಕುಂತಾರೆ. ಹಳ್ಳಿ ಸುತ್ತಮುತ್ತ ಹಳ್ಳಿಯವರು ಬಂದಾರ ಜನರು, ಸುತ್ತಮುತ್ತ GADAG ಬೆಟಗೇರಿ ನಾ ಜನಸಾಮಾನ್ಯರು ಅಷ್ಟೂ ಬಂದಾರ. ನಿನ್ನೆ ಕುಂಭ ಕುಂಭ ಮೇಳಕ್ಕೆ ನಿನ್ನೆ ಹೆಣ್ಮಕ್ಳು ಕುಂಭ ಹೊತ್ತವ್ರು ಒಂದು ಏನಿಲ್ಲ ಅಂದ್ರು ಒಂದು ಹತ್ತು ಹನ್ನೊಂದು ಸಾವಿರ ಮಂದಿ ಹೆಣ್ಮಕ್ಳು ಇತ್ತು. ಹಾಂ, ನಿನ್ನೆ ಬ ಒಳ್ಳೆ ಜನ್ರಲ್ ಜೆಂಟ್ಸ್ ಮಂದಿ ಒಂದು ಏಳು ಐದಾರು ಸಾವಿರ ಮಂದಿ ಇತ್ತು ನಿನ್ನೆ.
ವೀರೇಶ್ ಕಾರಡಿಗಿ ಮಠ, GADAG, ರಾಜೀವ್ ಗಾಂಧಿ ನಗರದವ್ರು. ವ್ಯವಸ್ಥೆ ಮಾತ್ರ ಅಗದಿ ಇದು ಮಾಡಿಟ್ಟಾರೆ, ಎಲ್ಲ ಚಲೋ ಐತಿ ಎಲ್ಲ. ನಿನ್ನೆ ಕಾರ್ಯಕ್ರಮನೂ ಎಲ್ಲ ಚಲೋ ಆಯ್ತು. ಎಲ್ಲ ಯಾವುದು ಹನ್ನೊಂದು ಸಾವಿರ ಮಂದಿದು ಕುಂಭಾಭಿಷೇಕ ಮಾಡಿದ್ರು ಯಾವುದೂ ತೊಂದರೆ ಆಗಿಲ್ಲ. ಎಲ್ಲದಕ್ಕೂ ಅನುಕೂಲ ಇಟ್ರೆ ಎಲ್ಲ. ಊಟ ನಿನ್ನೆ ಗೋಧಿ ಹುಗ್ಗಿ, ಅನ್ನ, ಸಾರು, ಉಪ್ಪಿನಕಾಯಿ ಎಲ್ಲ ಚಲೋ ಆಗಿತ್ತು ರೀ. ಇವತ್ತು ಪಾಯಸ ಮಾಡ್ಯಾರ. ಇವತ್ತು ಶಾವಿಗೆ ಪಾಯಸ, ಇದ್ರ ಪಾಯಸ ಯಾವುದು ಹೆಸ್ರುಬೇಳೆ ಪಾಯಸ, ಸಾಂಬಾರು, ಅನ್ನ ಎಲ್ಲ ಒಳ್ಳೇದಾಗೈತಿ. ಎಲ್ಲರಿಗೂ ಅನುಕೂಲ ಐತಿ. ಎಲ್ಲ ಸ್ವಚ್ಛತೆ ಇಟ್ಟಾರ, ಎಲ್ಲ ಅನುಕೂಲ ಐತಿ. ನೀರಿಂದು ಸೌಕರ್ಯ ಐತಿ. ಬರೋರಿಗೆ ಹೋಗೋರಿಗೆ ಎಲ್ಲರಿಗೂ ಸೆಕ್ಯೂರಿಟಿ ಎಲ್ಲ ಚಲೋ ಇದು ಮಾಡ್ಯಾರ. ಎಲ್ಲ ಕಾರ್ಯಕ್ರಮನೂ ಚಲೋ ನಡೆಯಕತ್ತೈತಿ ಎಲ್ಲ. ಎರಡನೇ ದಿವ್ಸ ಇವತ್ತು ಎಲ್ಲರೂ ಜನರು ಬರ್ರಿ, ಎಲ್ಲ ಪುಣ್ಯ ಕಟ್ಗೆರಿ, ಬಂದು ನೋಡಿ ಹೋಗ್ರಿ. ಭಾಳ ವ್ಯವಸ್ಥೆ ಇಟ್ಟಾರ, ಯಾವ್ದಕ್ಕೂ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಯಾವ್ದಕ್ಕೂ ಇದನ್ನ ಎಂಟು ದಿನದೊಳಗೆ, ಇನ್ನೂ ಹದಿನೆಂಟನೇ ತಾರೀಕಿನ ಒಳಗೆ ಐತಿ, ಬರ್ಬೇಕು ಎಲ್ಲರೂ ಬಂದು ಸ್ವೀಕರಿಸಬೇಕೆಲ್ಲ.
ನನ್ನ ಹೆಸರು. ಹೋಮ ನೋಡಲು ನಾವು ಬಂದಿದ್ದೇವೆ. ಯಜ್ಞ ಯಾಗಾದಿಗಳನ್ನು ನೋಡಲು ಬಹಳ ಇಷ್ಟ ನನಗೆ. ಅದಕ್ಕೆ ಊಟ ಪ್ರಸಾದ ಎಲ್ಲ ರುಚಿ ಐತಿ. ಎಲ್ಲರೂ ಬರ್ರಿ ಅಂತ ದೈವ ಅಭಿನಂದನೆಗಳು.